ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಉಪಸ್ಥಿತಕ್ಕಂಥ ಹಾಗೂ ಕಾರ್ಗಿಲ್ ಯುದ್ಧದಲ್ಲಿ ಆ, ಹೋರಾಟದಲ್ಲಿ ಆ, ನಮ್ಮ ದೇಶಕ್ಕೆ ಒಂದು ಒಂದು ಜಯವನ್ನು ತಂದುಕೊಟ್ಟಂತ ಆ, ರುದ್ರಪ್ಪ ನಿಂಗಪ್ಪ ಆ, ಯಲ್ಗೋಡು ಆ, ಸರ್ ಅವರೇ ಹಾಗೂ ನಮ್ಮ ಆ, ಸ್ನೇಹಿತರಾದ ಮತ್ತು ಅಕ್ಷರದಾಸೋಹ ಅಧಿಕಾರಿಗಳಾದಂಥ ಜಯಪ್ಪ ಸರ್ ಅವರೇ ಹಾಗೂ ಆ, ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಕೋಶಾಧ್ಯಕ್ಷರಾದ ಜಗದೀ ಆ, ಜಗದೀಶ್ ಬಂಡಿ ಸರ್ ಅವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಈ ಶಾಲೆಯ ಎಲ್ಲ ಆ, ಶಿಕ್ಷಕ ವೃಂದದವರೇ, ಆತ್ಮೀಯ ವಿದ್ಯಾರ್ಥಿಗಳೇ, ಆ, ನಿಜವಾಗ್ಲೂ ಇವತ್ತು ಖುಷಿ ಅನಿಸ್ತದೆ. ಯಾಕಂದರೆ ನಮ್ಮ ನಾವು ಭಾರತದಲ್ಲಿ ಹುಟ್ಟಿದ ಮೇಲೆ ಆ, ನಮ್ಮ ದೇಶದ ಬಗ್ಗೆ ಅಭಿಮಾನ ಇರಬೇಕು. ನೋಡಿ, ಅದು ಸೈನಿಕರು ಅಂತಂದರೆ ಅವರು ಎಷ್ಟು ದೇಶವನ್ನು ಕಾಯ್ತಕ್ಕಂಥದ್ದು. ನಾವಿವತ್ತು ಯಾರೋ ಸಂತೋಷವಾಗಿ ಆರಾಮಾಗಿ ಇದೀವಪ್ಪ ಅಂತಂದರೆ ಆ ಸೈನಿಕರಿಂದನೇ ನಾವು ಆರಾಮಾಗಿರ್ತಕ್ಕಂಥದ್ದು. ಆ ದೇಶಾಭಿಮಾನವನ್ನು ನೀವೆಲ್ಲರೂ ಬೆಳೆಸ್ಕೊಳ್ಬೇಕು. ಯಾಕಂತಂದರೆ ಈ ದೇಶ ಆ, ನಾವು ದೇಶ ಇದ್ದರೆ ನಾವು ಇರ್ತೀವಿ. ಸೊ ಹಾಗಾಗಿ ಈ ದೇಶವನ್ನು ನೀವು ಮುಂದೆ ಮಿಲಿಟ್ರಿಗೆ ಆಗಲಿ, ಸೈನಿಕ ಹುದ್ದೆಗಾಗಲಿ ಸೇರಬೇಕು. ಯಾಕಂದ್ರೆ ದೇಶವನ್ನು ಉಳಿಸ್ಬೇಕಪ್ಪ ಅಂದರೆ ನಾವೆಲ್ಲರೂ ಕಂಕಣ ಬರ್ತೇವೆ. ಎಂಥ ಯಾರೇ ಬರಲಿ ಅದನ್ನು ನಾವು ಆ, ಕಷ್ಟಪಟ್ಟು ಅಂದರೆ ನಮಗೆ ನಾವು ಇವತ್ತು.